ಆಲ್ರೆಡಿ ತಮ್ಲೈನ್ ನೋಡಿದ್ದೀನಿ ಅನ್ಕೊತೀನಿ ಏನು ಟಾಪಿಕ್ ಅಂತ. ಮಕ್ಕಳುಗಳು ಅಪ್ಪ ಅಮ್ಮನ ಮಾತು ಕೇಳ್ತಿಲ್ಲ ಅಂತ ತುಂಬ ಜನ ಹೇಳ್ತಿರ್ತಾರೆ. ನಮ್ಮ ಮಾತೇ ಕೇಳಲ್ಲ ನಮ್ಮ ಮಕ್ಕಳು, ಈ ಥರ ಮಾಡ್ತಿದ್ದಾರೆ, ನಾವು ಏನು ಮಾಡೋದು, ಕೈಲೊಂದು ಮೊಬೈಲ್ ಹಿಡ್ಕೊಂಡು ಕುತ್ಕೊಬಿಡ್ತಾರೆ, ನಾವೇನು ಹೇಳ್ತೀವಿ ಅನ್ನೋದನ್ನ ಕೇಳ್ತಾ ಇಲ್ಲ ಅನ್ನೋ ಒಂದು ಟೆನ್ಷನಲ್ಲಿ ತುಂಬ ತಂದೆ ತಾಯಿಗಳು ಯೋಚನೆ ಮಾಡ್ತಿರ್ತಾರೆ. ಹೆಂಗಪ್ಪ ಇವನ್ನ ಸರಿ ಮಾಡೋದು ನಾವು ಅನ್ನೋದು ತುಂಬ ಜನ, ನಿಜ ತುಂಬ ಮನೆಗಳಲ್ಲಿ ನಡೀತಾನೇ ಇದೆ. ಇವತ್ತು ಮಕ್ಕಳು ಬೆಳೀತಾ ಇರೋದು ಅಪ್ಪ ಅಮ್ಮಂದಿರು ಬೆಳೆಸ್ತಾ ಇರೋದೇ ಸರಿ ಇಲ್ವಾ, ಅವ್ರು ಬೆಳೀತಾ ಇರೋ ವಾತಾವರಣ ಸರಿ ಇಲ್ವಾ ಏನು ಅನ್ನೋದೇ ತಂದೆ ತಾಯಿಗಳಿಗೆ ಗೊತ್ತೇ ಆಗ್ತಿಲ್ಲ. ಇದು ಯಾಕೆ ಈ ಥರ ಆಗ್ತಿದೆ, ಆ ಮಕ್ಕಳನ್ನ ಹೇಗೆ ಸರಿ ದಾರಿಗೆ ತರೋದು ಅನ್ನೋದೇ ಪ್ರತಿಯೊಬ್ಬರದ್ದು ಒಂದು ತಂದೆ ತಾಯಿಯ ಒಂದು ಗುರಿ ಆಗ್ಬಿಟ್ಟಿದೆ ಇವತ್ತು. ಏನು ಮಾಡೋದು ಅಂತಂದರೆ ಭಯ ಅವ್ರಿಗೆ, ನನ್ನ ಮಗ ಈ ರೀತಿ ಆಗ್ಬಿಟ್ರೆ ಮುಂದೆ ಹೆಂಗಪ್ಪ ಅನ್ನೋ ಒಂದು ಯೋಚನೆಲೇ ಎಷ್ಟೋ ಅಪ್ಪ ಅಮ್ಮ ಬದುಕ್ತಾ ಇದ್ದಾರೆ. ಹಂಗಾಗಿ ನಾನು ಅದ್ರ ಬಗ್ಗೆ ನಾನು ಇವತ್ತು ಟಾಪಿಕ್ ತೊಗೊಬಂದಿದ್ದೀನಿ. ಹಾಯ್, ಹಲೋ, ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಚೆನ್ನಾಗಿದ್ದೀನಿ. Welcome to my YouTube channel. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿದ್ರೆ ನಾನು ಹಾಕೋ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಈ ಮಕ್ಕಳನ್ನ ಹೇಗಪ್ಪ ಸರಿ ಮಾಡೋದು ಅನ್ನೋದು ಪ್ರತಿಯೊಬ್ಬರು ತಂದೆ ತಾಯಿಯ ಯೋಚನೆ ಆಗಿದೆ. ಇವಾಗ ಏನು ಮಾಡಬೇಕು ಅಂತಂದರೆ, ಈಗ ಮಕ್ಕಳು ಅಂದರೆ ಒಳ್ಳೆಯವರಾಗಿ ಇರೋ ಮಕ್ಕಳು ಇದ್ದಾರೆ, ಕೆಟ್ಟ ದಾರಿಗೆ ಹೋಗಿರೋ ಮಕ್ಕಳು ಇದ್ದಾರೆ. ಯಾಕೆ ಈ ಥರ ಆಗ್ತಿದ್ದಾರೆ ನನ್ನ ಮಕ್ಕಳು ಅನ್ನೋದನ್ನ ಫಸ್ಟು ನಾವು ತಿಳ್ಕೊಬೇಕು. ಮಕ್ಕಳಿಗೆ ಏನು ಕೊರತೆ ಆಗಿದೆ, ನಮ್ಮ ಮಗನಿಗೆ ಅಲ್ಲಿ ನನ್ನ ಮಗಳಿಗೆ ಅಲ್ಲಿ ಏನು ಕೊರತೆ ಆಗಿದೆ, ಯಾಕೆ ಈ ಥರ ದಾರಿ ತಪ್ತಾ ಇದ್ದಾರೆ ಅನ್ನೋದೇ ಗೊತ್ತಾಗ್ತಿಲ್ಲ. ಪ್ರತಿಯೊಬ್ಬ ತಂದೆ ತಾಯಿಗೂ ಅದೇ ಯೋಚನೆ ಆಗ್ಬಿಟ್ಟಿದೆ. ನಾವೆಲ್ಲ ಮಾಡ್ತೀವಿ, ಪ್ರತಿಯೊಂದು ಅವ್ರು ಕೇಳಿದ್ದು ಕೊಡಿಸ್ತೀವಿ, ಅವ್ರು ಕೇಳಿದ ಸೌಲಭ್ಯ ಎಲ್ಲ ಮಾಡ್ತಾಯಿದ್ದೀವಿ, ಆದರೂ ನಮ್ಮ ಮಾತು ಕೇಳಲ್ಲ. ಚೆನ್ನಾಗಿ ಎಜುಕೇಷನ್ ಒಳ್ಳೊಳ್ಳೆ ಸ್ಕೂಲ್ಗೆ ಹಾಕಿರ್ತಾರೆ, ಓದ್ತಿರಲ್ಲ. ಅಲ್ಲಿ ಪೇರೆಂಟ್ಸ್ಗಳಿಗೆ ಸ್ಕೂಲಿಂದ ನಿನ್ನ ಮಗ ಹಾಗೆ ಹೀಗೆ ಅಂತ ಹೇಳ್ತಾರೆ. ಆವಾಗ ಅವ್ರ ಮನಸ್ಸಿಗೆ ತುಂಬ ಬೇಜಾರಾಗ್ತಿದೆ. ಆವಾಗ ನಾವು ಇಷ್ಟು ನನ್ನ ಮಕ್ಕಳನ್ನ ನಾವು ಆ ಥರ ಬೆಳೆದು ಬಂದು ನನ್ನ ಮಗ ನನ್ನ ಮಗಳು ಈ ರೀತಿ ಮಾಡ್ತಿದ್ದಾರೆ ಅಂತ ಪ್ರತಿಯೊಬ್ಬರ ತಂದೆ ತಾಯಿಗೂ ಮನಸ್ಸಲ್ಲಿ ಒಂಥರ ನೋವಾಗುತ್ತೆ ಅನ್ನೋದು ಒಂದು ಪ್ರತಿಯೊಬ್ಬರದ್ದು ಅಂತಲೇ ಹೇಳೋಕ್ಕೆ ಇಷ್ಟಪಡ್ಬೋದು. ಹಂಗಾಗಿ ನಾನು ಹೇಳೋದೇನು ಅಂತಂದರೆ, ಮಕ್ಕಳು ಎಲ್ಲಿ ದಾರಿ ತಪ್ತಾ ಇದ್ದಾರೆ, ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ಫಸ್ಟು ನಾವು ತಿಳ್ಕೊಬೇಕು. ಈಗ ಅವರು ಹೊರಗಡೆ ಹೋಗ್ತಾರೆ, ಈ ಸ್ನೇಹ ಮಾಡ್ತಾರೆ. ಈಗ ಸ್ನೇಹಿತರು ಕೆಲವರು ಒಳ್ಳೆಯವರು ಇರ್ತಾರೆ, ಕೆಲವರು ಕೆಟ್ಟವರು ಇರ್ತಾರೆ. ಈಗ ಕೆಟ್ಟ ಅಂದರೆ ಕೆಟ್ಟ ಕೆಲಸ ಮಾಡೋ ಫ್ರೆಂಡ್ಸ್ ಜೊತೆ ಏನಾರ ಸ್ನೇಹ ಮಾಡಿದ್ರೆ ಇವ್ರು ಏನು ಮಾಡ್ತಾರೆ, ಈಗ ನಾಲ್ಕು ಜನ ಇರೋತ ಒಬ್ಬ ಒಳ್ಳೆ ಹುಡುಗ ಹೋದರೆ ಆ ನಾಲ್ಕು ಜನ ಇರೋ ಹುಡುಗ ಏನು ಮಾಡ್ತಾನೆ ಹೇಳಿ, ಇವನನ್ನು ಆ ದಾರಿಗೆ ತೊಗೊತಾರೆ. ಅದು ಅವ್ರ ಮಕ್ಳ ಮೈಂಡ್ ಏನಾಗುತ್ತೆ ಅಂದರೆ, ಎಷ್ಟೇ ಒಳ್ಳೆಯವನಾಗಿದ್ದರು ಅವರು ಹೇಳಿ ಹೇಳಿ ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅಂತ ಅವ್ರ ಮನಸ್ಸು ಚೇಂಜ್ ಮಾಡಿ ಅವ್ರ ಕಡೆಗೆ ಅಳವಡಿಸ್ಕೊತಾರೆ. ಆಗ ನಾವು ತಂದೆ ತಾಯಿಯಾದವರು ಅವನು ಯಾವ ಥರ ಫ್ರೆಂಡ್ಸ್ ಮಾಡಿದ್ದಾನೆ, ಎಲ್ಲಿ ಹೋಗ್ತಾನೆ, ಏನು ಮಾಡ್ತಾನೆ ಅಂತ ಸ್ವಲ್ಪ ಗಮನಿಸ್ಬೇಕು. ಈಗ ಕೆಲವ್ರು ಏನು ಅಂತಂದರೆ ಈ ಫೋನ್ಗಳಲ್ಲಿ ಮುಳುಗೋಗಿರ್ತಾರೆ, ಸಿಕ್ಕಾಪಟ್ಟೆ ಫೋನ್ಗೆ ಅಡಿಕ್ಟ್ ಆಗಿರ್ತಾರೆ. ಅಪ್ಪ ಅಮ್ಮ ಏನಾದರೂ ಹೇಳ್ತಾ ಇದ್ದಾರೆ ಅಂದರೆ ಕೇಳೋವಷ್ಟು ಕಾಮನ್ ಸೆನ್ಸ್ ಇರಲ್ಲ ಮಕ್ಳುಗಳಿಗೆ.
ಓದ್ಕೊಳ್ಳಪ್ಪ ಅಂತ ಹೇಳ್ತಿರ್ತಾರೆ, ಅವ್ನು ಓದ್ಕೊಳ್ಳೋಕೆ ಇಷ್ಟ ಇರಲ್ಲ, ಮೊಬೈಲ್ ನೋಡಬೇಕು. ಹಾಗೆ ಅದಕ್ಕೂ ಮನೇಲಿ ಜಗಳ ಮಾಡ್ತಾರೆ, ಮೊಬೈಲ್ ನೋಡೋಕೆ ಬಿಡಲ್ಲ ಅಂತ ಎಷ್ಟೋ ಮಕ್ಕಳು ಮೊಬೈಲ್ನೇ ತೆಗ್ದು ಕೆಳಗಡೆ ಹೊಡೆದು ಹೊಡೆದಾಕಿರೋ ಮಕ್ಕಳು ಇದ್ದಾರೆ. ಆಗ ಅಪ್ಪ ಅಮ್ಮ ಬೈಕೆ ನನ್ನ ಮಗ ಏನು ಮಾಡ್ಬಿಡ್ತಾನೋ, ಹೋಗ್ಲಿ ಬಿಡು ಏನೋ ಮಾಡ್ಕೊಳ್ಳಿ ಅಂತೇಳಿ ಹೊಸ ಮೊಬೈಲ್ ಕೊಡಿಸ್ತಾರೆ. ಅಪ್ಪ ಅಮ್ಮನ ಕಷ್ಟನ ಅರ್ಥ ಮಾಡ್ಕೊತಾ ಇಲ್ಲ ಮಕ್ಕಳು, ತುಂಬ ತಪ್ಪು ಮಾಡ್ತಿದ್ದಾರೆ. ನಿಜವಾಗ್ಲೂ ಮಕ್ಕಳುಗಳು ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ಅಪ್ಪ ಅಮ್ಮ ನಿಮಗೋಸ್ಕರನೇ ಜೀವನ ಪಣಕ್ಕಿಟ್ಟು ಬದುಕ್ತಾ ಇರ್ತಾರೆ. ನನ್ನ ಮಗನ ಫ್ಯೂಚರು, ನನ್ನ ಮಗಳು ಫ್ಯೂಚರು ಮುಂದೆ ಚೆನ್ನಾಗಿರಬೇಕು ಅನ್ನೋದೇ ಪ್ರತಿಯೊಬ್ಬರು ತಂದೆ ತಾಯಿಯ ಕನಸಾಗಿರುತ್ತೆ. ನೀವು ಒಂದು ಒಳ್ಳೆಯ ಹೆಸರು ಮಾಡಿದ್ರೆ ಅಪ್ಪ ಅಮ್ಮಂಗೆ ಎಷ್ಟು ಖುಷಿಯಾಗುತ್ತೆ ಅಂದರೆ ಅದಕ್ಕಿಂತ ಖುಷಿ ಆಗೋ ವಿಷಯ ಯಾವುದೂ ಇಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ಮೊನ್ನೆ ಒಂದು ಹುಡುಗ, 13 ವರ್ಷದ ಹುಡುಗ ಅಂತೆ, ಇಬ್ಬರು ಸ್ನೇಹಿತರು ಹುಬ್ಬಳ್ಳಿಯಲ್ಲಿ ನಡೆದಿರೋದು ತುಂಬ ಕಡೆ ವೈರಲ್ ಆಗ್ತಿದೆ. ಆ ಹುಡುಗ ಏನು 7th standard ಏನೋ ಓದ್ತಾ ಇದ್ದಾನಂತೆ. ಅವನು ಒಬ್ಬ ಸ್ನೇಹಿತನ ಚಾಕಲ್ಲಿ ಚುಚ್ಚಿದ್ದಾನೆ. ಅವ್ರಿಗೆ ಏನಾಗಿದೆ, ಈ ಥರ ಚಾಕಲ್ಲಿ ಚುಚ್ಚೋಷ್ಟು ಕೋಪ ಏನು, ಈ ಥರ ಕ್ರೂರತೆ ಏನಕ್ಕೆ ಆಗ್ತಿದೆ, ಅವ್ರ ಮೈಂಡ್ ಎಲ್ಲಿ ಓಡ್ತಿದೆ, ಏನಾಗ್ತಿದೆ, ಇದು ಏನಾರ ಆಗ್ತದೆ ಅನ್ನೋದು ಯೋಚನೆ ಮಾಡಲ್ವಾ? ಈ ಥರ ಮಾಡಿ ಒಂದು ಹುಡುಗನ ಪ್ರಾಣ ಬಿಟ್ಟಿದೆ ಆ ಹುಡುಗ ಒದ್ದಾಡಿ. ಆಗ ಅವ್ರ ಅಮ್ಮ ಏನೋ ಬಂದು ನೋಡಿ ಕರ್ಕೊಂಡೋಗಿದ್ದಾರೆ ಹಾಸ್ಪಿಟ್ಲಿಗೆ. ಆದರೂ ಅಲ್ಲಿ ಆಗದೇ ಪ್ರಾಣ ಬಿಟ್ಟಿದೆ. ಈ ಥರ ಆಗ್ತಿದೆ. ಆ ತಂದೆ ತಾಯಿ ಮನಸ್ಸು ಏನಾಗಬೇಕು, ಆ ಮಗುನ ಪ್ರಾಣ ಕಳ್ಕೊಂಡ, ಇವರು ಏನು ಹುಡುಗಾಟ ಆಡಿದ್ರು ಏನು ಕತೆನೋ ಗೊತ್ತಿಲ್ಲ. ಆ ತಂದೆ ತಾಯಿ ಮನಸ್ಸು ಏನಾಗಬೇಕು, ಅಷ್ಟು ವರ್ಷ ಬೆಳೆಸಿ ಮಗನ್ನ ಕಳ್ಕೊಂಡ್ರು. ಒಂದು ಹುಡುಗ ಹಿಂಗೆ ಮಾಡೋನೆ ಅಂತಂದರೆ ಅವನ ಮೈಂಡ್ ಎಲ್ಲಿ ಹೋಗಿರಬೇಕು, ಅಂಥದ್ದು ಏನು ನಡೀತಲ್ಲಿ ಅನ್ನೋದು ಪ್ರತಿಯೊಬ್ಬರಿಗೂ ಬೇಜಾರಾಗುತ್ತೆ. ಈ ಥರ ಮಾಡ್ತಿರೋದು ಮಕ್ಕಳು ಇಷ್ಟೊಂದು ಕ್ರೂರತೆ ಮೆರೀತವ್ರೆ ಅಂತಂದರೆ ಇನ್ನು ಯಾವ ರೀತಿ ಬೆಳೀತಿರ್ಬೋದು ಅವರು. ಇದಕ್ಕೆಲ್ಲ ಕಾರಣ ಕೆಲವ್ರು ಇರೋದು ಮೊಬೈಲ್ ನೋಡ್ತಾ ಇರೋದು, TV, cinema ಇವೆಲ್ಲ ನೋಡಿ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಇವಾಗ ಅದು ಅವ್ರವ್ರ ಮೈಂಡಿಗೆ ಬಿಟ್ಟಿದ್ದು, ಒಳ್ಳೆ ತಗೋತಾರೋ ಕೆಟ್ಟದಾಗಿ ತಗೋತಾರೋ. ಇವಾಗ ಅಲ್ಲಿ ತೋರಿಸ್ತವ್ರೆ ನಾನು ಅವ್ರನ್ನ ಇದು ಮಾಡಿಬಿಡ್ಬೇಕು ಅನ್ನೋದು ಅಂದರೆ ಒಳ್ಳೆ ರೀತಿಲಿ ಓದೋ ಮಕ್ಕಳು ಈ ಥರ ಮಾಡಬೇಕು ಅಂತ ಮೈಂಡಿಗೆ ಬರಬಾರ್ದು. ಏಕೆಂತಂದರೆ ಅದು ಕೆಟ್ಟದ್ದು ಹಿಂಗಾದರೆ ಅವ್ನಿಗೆ ಆಗುತ್ತೆ ಅನ್ನೋದು ಸ್ವಲ್ಪನಾದರೂ ಯೋಚನೆ ಮಾಡಬೇಕು. ಈ ಥರದ ಈ ಮೊಬೈಲಿನ ಚಟಗಳಿಂದನೇ ಮಕ್ಳು ಹಿಂಗೆ ಹಾಳಾಗ್ತಿದ್ದಾರೆ ಅಂತ ಹೇಳ್ತಾರೆ. ಬಟ್ ಆ ಥರನೂ ಇರ್ಬೋದು, ಅದು ಅವರ ಮನಸ್ಥಿತಿಗೆ ಬಿಟ್ಟಿದ್ದು. ಅದು ಮಕ್ಕಳು ಯಾಕೆ ಈ ಥರ ಮಾಡ್ತಿದ್ದಾರೆ ಅಂತ ಫಸ್ಟು ಪೋಷಕರು ಸ್ವಲ್ಪ ಅವ್ರ ಮೇಲೆ ಗಮನ ಹರಿಸ್ಬೇಕು. ಏನು ಮಾಡ್ತಾಯಿದ್ದಾರೆ ನನ್ನ ಮಕ್ಕಳು ಅನ್ನೋದು ಫಸ್ಟು ಗಮನ ಹರಿಸ್ಬೇಕು. ಇವತ್ತು ಅವರು ತಪ್ಪು ದಾರಿಗೆ ಹೋಗ್ತಿದ್ದಾರೆ ಅಂತಂದರೆ ನಾವು ಅವ್ರನ್ನ ಸರಿ ಮಾಡಬೇಕು ಅಂದರೆ ಏನು ಮಾಡಬೇಕು ಅನ್ನೋದು ಫಸ್ಟು ನಾವು ಕಂಡುಹಿಡ್ಕೊಬೇಕು. ನಮ್ಮ ಮಕ್ಕಳನ್ನ ಸರಿ ಮಾಡ್ಕೋಬೇಕು ಅಂತಂದರೆ ಏನು ಮಾಡಬೇಕಪ್ಪ ಅನ್ನೋದು ಯೋಚನೆ ಮಾಡಬೇಕಪ್ಪ ಅಮ್ಮಂದಿರು. ನಿಮ್ಮ ಮಾತು ಅವ್ರು ಕೇಳಿಲ್ಲ ಅಂತಂದರೆ ಬೇರೆಯವ್ರು ಯಾರಾದರೂ ದೊಡ್ಡವರು ಅಂತ ಇರ್ತಾರೆ, ಅವ್ರನ್ನ ಕರ್ಕೊಬಂದು ಅವ್ರ ಕಡೆಯಿಂದ ನಾವು ಅವ್ರಿಗೆ ಬುದ್ಧಿ ಹೇಳಿಸ್ಬೇಕು. ಹಂಗೂ ಕೇಳಿಲ್ಲ ಅಂತಂದರೆ ಕೌನ್ಸ್ಲಿಂಗ್ ಅಂತ ಇರುತ್ತೆ, ಅಲ್ಲಿ ಕರ್ಕೊಂಡೋಗಿ ನಿಮ್ಮ ಮಕ್ಕಳು ನಿಮ್ಮ ಮಗ ಏನು ಮಾಡ್ತಿದ್ದಾರೆ, ಅವ್ರ ಮೈಂಡ್ ಎಲ್ಲಿ ಓಡ್ತಿದೆ, ಅವರು ಯಾವ ಥರ ಬೆಳೀತಿದ್ದಾರೆ ಅನ್ನೋದ ಕೌನ್ಸ್ಲಿಂಗ್ ಮಾಡಿಸಿ ಆ ಕಡೆಯಿಂದನಾದ್ರು ಸ್ವಲ್ಪ ಅವ್ರನ್ನ ಕೂಲಾಗಿ ಸ್ವಲ್ಪ ಕೆಳಗಡೆ ಮಾಡ್ಕೊಬೋದು, ಸರಿ ಮಾಡೋ ದಾರಿನ ನೋಡಬೇಕು. ಬಟ್ ಅವ್ರು ಹೆಂಗಿದ್ದಾರೆ ಅವ್ರನ್ನ ನಾವು ನೋಡಿಬಿಟ್ಟು ಅವ್ರ ದಾರಿಲೇ ಹೋಗಿ ನಾವು ಅವ್ರನ್ನ ಸರಿ ಮಾಡಬೇಕು. ನಾವು ಹೊಡೆದು ಬೈದು ಬುದ್ಧಿ ಹೇಳಿದ್ರೆ ಅವ್ರು ಹೇಳಿದ ಮಾತು ಕೇಳಲ್ಲ. ಯಾಕೆ ಅಂತಂದರೆ ಇವತ್ತಿನ ಮಕ್ಕಳು ಹೊಡೆದು ಬಡ್ದು ಬುದ್ಧಿ ಹೇಳಿದ್ರೆ ಕೇಳೋ ಮಕ್ಕಳೇ ಅಲ್ಲ. ಇವತ್ತು ನಮ್ಮ ಮಕ್ಕಳು ಏನು ಅಂತಂದರೆ ಅವ್ರ ಮೈಂಡೇ ಬೇರೆ ರೀತಿ ಬೆಳೀತಿದೆ. ಕಷ್ಟ ಆಗ್ತಿದೆ ಮಕ್ಕಳನ್ನ ಬೆಳೆಸೋದು, ಕಷ್ಟ ಆಗ್ತಿದೆ. ನನ್ನ ಮಗ ಚೆನ್ನಾಗಿ ಓದಲಿ ಅಂತ ಅವರು ಕಷ್ಟಪಟ್ಟು ಅಪ್ಪ ಅಮ್ಮ ದುಡ್ದು ಸಾಕ್ತಿರ್ತಾರೆ. ಈ ಥರ ಮಕ್ಕಳು ಮಾಡಿದ್ರೆ ಅವ್ರ ಮನಸ್ಥಿತಿ ಏನಾಗ್ಬೋದು? ನಾನು ಇಂಥ ಮಗನ ಎತ್ತಿದ್ದು, ನಾನು ಇಂಥ ಮಗಳನ್ನ ಎತ್ತಿದ್ದು ಅಂತ ಪ್ರತಿ ಅಪ್ಪ ಅಮ್ಮನೂ ಯೋಚನೆ ಮಾಡಿ ಕೊರಗಿ ಕೊರಗಿ ಸತ್ತೋಗ್ತಾರೆ. ನಿಜವಾಗ್ಲೂ ಈ ಥರ ಯಾವುದೇ ಮಕ್ಕಳಾದರೂ ಮಾಡಬೇಡಿ. ನಿಮ್ಮನ್ನು ಕಷ್ಟಪಟ್ಟು ಬೆಳೆಸ್ತಾ ಇದ್ದಾರೆ ಅಂದರೆ ಸಮಾಜದಲ್ಲಿ ಒಂದು ಒಳ್ಳೆಯ ಹೆಸರಾಗಿ ಬೆಳಿಬೇಕು, ನೀವು ಒಳ್ಳೆ ಹುದ್ದೆಯಲ್ಲಿ ಹೋಗಬೇಕು, ಚೆನ್ನಾಗಿ ಓದಬೇಕು ಅನ್ನೋದು ಪ್ರತಿಯೊಬ್ಬರು ಕನಸಿರುತ್ತೆ ತಂದೆ ತಾಯಿದು. ಈ ಥರ ಮಕ್ಕಳನ್ನ ನಾವು ಅವ್ರು ಏನು ಮಾಡ್ತಾಯಿದ್ದಾರೆ ಅಂತ ಫಸ್ಟು ನಾವು ತಿಳ್ಕೊಬೇಕು. ತಪ್ಪು ದಾರಿಗೆ ಇಳಿತಾ ಇದ್ದರೆ ಅಪ್ಪ ಅಮ್ಮದಿರಾಗೆ ನಾವು ಯೋಚನೆ ಮಾಡಿ ಅವ್ರನ್ನ ಸರಿ ಮಾಡೋದನ್ನ ನೋಡಬೇಕೇ ಹೊರ್ತು, ಇಲ್ಲಾಂದರೆ ಕೈ ಸಿಗಲ್ಲ ಮಕ್ಕಳು. ಏನು ಅಂದರೆ ಅವ್ರಿಗೆ ಒಳ್ಳೇದನ್ನ ಹೇಳ್ಕೊಂಬರ್ಬೇಕು. ಏನು ಅಂತಂದರೆ ಅವ್ರು ಇವರು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ ಹೇಳಿ ಹೇಳಿ ಕೇಳೋಕ್ಕೋದ್ರೆ ಆ ಥರ ಕೇಳಲ್ಲ ಅವರು. ಅವ್ರು ಒಂಥರ ಯೋಚನೆ ಮಾಡ್ತಾರೆ. ನಾವು ಅವ್ರನ್ನ ಒಳ್ಳೆ ರೀತಿಯಲ್ಲೇ ತೊಗೊಬೇಕು, ಅವ್ರ ರೀತಿಗೆ ನಾವು ಹೋಗಬೇಕು. ಅವನಿಗೆ ಏನು ಕೊರತೆ ಐತೆ, ಅವ್ನು ಯಾಕೆ ಈ ಥರ ಮಾಡ್ತಾಯಿದ್ದಾನೆ ಅಂತ ಫಸ್ಟ್ ಆಫ್ ಆಲ್ ತಿಳ್ಕೊಬೇಕು. ಎಲ್ಲನೂ ತಿಳ್ಕೊಂಡು ಅವ್ರಿಗೆ ಒಳ್ಳೆಯವರಾಗಿ ಬೆಳೆದಿರ್ತಾರಲ್ಲ ಅವ್ರನ್ನ ಉದಾಹರಣೆಗೆ ತೊಗೋಬೇಕು. ನೋಡು ಅವರೆಲ್ಲ ಹೇಗೆ ಮಾಡ್ತಿದ್ದಾರೆ, ಅವರೆಲ್ಲ ಜೀವನದಲ್ಲಿ ಹೆಂಗೆ ಮುಂದೆ ಬಂದಿದ್ದಾರೆ, ಆ ಥರ ಎಲ್ಲ ಹೇಳಿ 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 ಮಕ್ಕಳನ್ನ ಮೈಂಡ ಚೇಂಜ್ ಮಾಡ್ತಾ ಹೋಗಬೇಕು. ಈಗ ಒಂದು ಹುಡುಗ ಪರ್ಸೆಂಟೇಜ್ ಚೆನ್ನಾಗಿ ತೆಗ್ದ ಅಂತಂದರೆ ಒಂದು ಹುಡುಗ ತೆಗ್ದಿರಲ್ಲ. ಇವಾಗ ಅವನಿಗೆ ತೆಗ್ದಿಲ್ಲ ಅನ್ನೋ ಹುಡುಗನಿಗೆ ಎಷ್ಟು ಬೇಜಾರಾಗ್ತಿರ್ತದೆ. ಅವನ್ನ ತೆಗ್ದಿರೋನ ಇವಾಗೆ ನೋಡಿ ಚೆನ್ನಾಗಿ ತೆಗ್ದ ನನ್ನ ಮಗ ಅಂತ ಎಷ್ಟೋ ಜನ ಪೋಷಕರು ಕೇಕ್ ಕಟ್ ಮಾಡೋದು, ಸೆಲೆಬ್ರೇಟ್ ಮಾಡೋದೆಲ್ಲ ಮಾಡ್ತಿರ್ತಾರೆ. ಆವಾಗ ಅವ್ನು ನೋಡಿ ಇವನ ಮನಸ್ಸು ನೋಡು, ನಾನು ತೆಗ್ದಿದ್ರೆ ನನ್ನ ಈ ಥರ ಮಾಡ್ತಿದ್ರ ಅನ್ನೋ ಥರ ಯೋಚನೆ ಬರೋ ಥರ ಆಗಬೇಕು ಅವ್ನ ಮೈಂಡು. ಅಯ್ಯೋ ಅವ್ನು ತೆಗೆದ್ರೆ ತೆಗಿಲೇ ಬಿಡಪ್ಪ, ನಾನು ಏನಾದರೂ ಮಾಡ್ಕೊಂಡು ಹೋಗ್ತೀನಿ ಅಂತ ಹಿಂಗೆ ಯೋಚನೆ ಮಾಡಬಾರ್ದು. ಒಳ್ಳೆ ರೀತಿಲಿ ಯೋಚನೆ ಮಾಡ್ತಾ ಹೋದರೆ ನಿಮ್ಮ ಮನಸ್ಸು ಚೇಂಜ್ ಆಗ್ತಾ ಹೋಗುತ್ತೆ. ಆವಾಗ ನಿಮಗೂ ಒಳ್ಳೆಯದಾಗುತ್ತೆ, ಮುಂದಿನ ಜೀವನ ಸುಖಕರವಾಗಿರುತ್ತದೆ. ಮಕ್ಕಳು ಫಸ್ಟು ಒಳ್ಳೆ ದಾರಿಗೆ ಹೋಗಬೇಕು, ಅಪ್ಪ ಅಮ್ಮಂಗೆ ಒಳ್ಳೆ ಹೆಸರು ಕೊಡಬೇಕು. ನಿಜವಾಗ್ಲೂ ಇವೆಲ್ಲ ನೋಡ್ತಾಯಿದ್ರೆ ಭಯ ಆಗ್ತಿದೆ. ಮಕ್ಕಳನ್ನ ತಂದೆ ತಾಯಿಗಳು ಬೆಳೆಸೋದ್ರಲ್ಲಿ ಏನಾದರೂ ದಾರಿ ತಪ್ತಾ ಇದ್ದಾರಾ ಏನು ಅಂತ ಗೊತ್ತಾಗ್ತಿಲ್ವಾ ಅನ್ನೋದೇ ಗೊತ್ತಾಗ್ತಿಲ್ಲ ಇವಾಗ. ಪ್ಲೀಸ್ ದಯವಿಟ್ಟು ಮಕ್ಕಳ ಮೇಲೆ ಸ್ವಲ್ಪ ತಂದೆ ತಾಯಿಗಳು ಗಮನ ಹರಿಸಿ. ನಿಮ್ಮ ಕೆಲಸಗಳು ತುಂಬ ಇರ್ತದೆ. ನೀವು ಇವತ್ತು ಅವ್ರಿಗೋಸ್ಕರನೇ ಬದುಕ್ತಾ ಇರ್ತೀರ. ನಮ್ಮ ಮಕ್ಕಳನ್ನ ಜೀವನನ ಸರಿ ಮಾಡಬೇಕು, ನನ್ನ ಮಕ್ಕಳಿಗೂ ಒಂದು ದಾರಿ ತೋರಿಸ್ಬೇಕು, ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು ಅನ್ನೋ ನೀವು ಅವ್ರಿಗೋಸ್ಕರನೇ ಹೋರಾಡಿ ಜೀವನ ನಡೆಸ್ತಾ ಇರ್ತೀರ. ನೀವು ಅವರೇ ಇಲ್ಲಿ ದಾರಿ ತಪ್ತಾ ಇದ್ರೆ ನೀವು ಅಲ್ಲಿ ಮಾಡಿ ಏನು ಪ್ರಯೋಜನ? ಫಸ್ಟ್ ಆಫ್ ಆಲ್ ಇವ್ರು ಏನು ಮಾಡ್ತಿದ್ದೀರ ಅಂತ ಫಸ್ಟು ತಿಳ್ಕೊಂಡು ಇವ್ರನ್ನ ಸರಿ ಮಾಡಿಕೊಂಡು ನಮ್ಮ ಮುಂದಿನ ಗುರಿನ ನೋಡಿದ್ರೆ ನಮ್ಮ ಮಕ್ಕಳ ಜೀವನನೂ ಚೆನ್ನಾಗಿರ್ತದೆ, ಅಪ್ಪ ಅಮ್ಮನ ಜೀವನನೂ ಚೆನ್ನಾಗಿರ್ತದೆ. ಈಗ ನಮ್ಮ ಅಪ್ಪ ಅಮ್ಮಂದಿರು ನಮ್ಮನ್ನು ಹೇಗೆ ಬೆಳೆಸಿದ್ದಾರೆ, ನಾವು ಯಾವ ರೀತಿ ಇದ್ದೋ, ನಾವು ಯಾವ ರೀತಿ ಬಂದು ನನ್ನ ಮಕ್ಳಿಗೂ ಸ್ವಲ್ಪ ಗೈಡ್ ಮಾಡ್ತಾ ಇರಬೇಕು. ಮನೆಯಲ್ಲಿಯೂ ಸ್ವಲ್ಪ ಕಷ್ಟಗಳನ್ನ ತೋರಿಸಿ ಬೆಳೆಸಬೇಕು. ನೀವು ಕೇಳಿದ್ದೆಲ್ಲ ಸುಲಭವಾಗಿ ಏನೂ ಕೊಡಿಸ್ಬಾರ್ದು. ಅದೇ ತಪ್ಪು ಮಾಡ್ತಾ ಇರೋದು ಅಪ್ಪ ಅಮ್ಮಂದಿರು. ಅವ್ರು ಏನು ಕೇಳ್ತಾರೆ ಸುಲಭವಾಗಿ ಕೊಡಿಸ್ಬಿಡ್ತಾರೆ.
ನನ್ನ ಮಗನಿಗೆ ಅಯ್ಯೋ ಅವ್ನಿಗೆ ಕೇಳ್ದ, ಈ ಥರ ಬೈಕ್ ಕೇಳ್ದ, ಈ ಥರ ಸೈಕಲ್ ಕೇಳ್ದ ಅಂತ ಕೇಳಿದ ತಕ್ಷಣ ಕೊಡಿಸ್ಬಿಡ್ತೀವಿ. ಸ್ವಲ್ಪ ಅವ್ರಿಗೆ ನಾವು ಕೇಳಿದ ತಕ್ಷಣ ಕೊಡಿಸ್ಬಾರ್ದು, ಸ್ವಲ್ಪ ಟೈಮು ಸಮಯ ತಗೋಬೇಕು. ನಮ್ಮ ಹತ್ರ ಅಮೌಂಟ್ ಇಲ್ಲ, ಇರಪ್ಪ ಕೊಡಿಸ್ತೀನಿ ಮಾಡ್ತೀನಿ ಅಂತ ಹಿಂಗೆ ಟೈಮ್ ತೊಗೊಂಡು ತೊಗೊಂಡು ಮಾಡ್ತಾಯಿದ್ರೆ ಅವ್ರಿಗೂ ಕಷ್ಟದ ಬೆಲೆ ಏನಾದ್ರು ತಿಳ್ಕೊತಾರೆ. ನೀವು ಕೇಳಿದ ತಕ್ಷಣ ಎಲ್ಲ ಕೊಡಿಸ್ಬಿಡ್ತೀರಾ, ಅವ್ರಿಗೆ ಬೆಲೆನೇ ಗೊತ್ತಾಗಲ್ಲ. ನಮ್ಮನೆ ಎಲ್ಲ ಕೊಡಿಸ್ತಾರೆ, ಚೆನ್ನಾಗವ್ರೆ ಅನ್ನೋ ಥರ ಮೈಂಡಲ್ಲಿ ಓಡ್ತಾ ಇರ್ತದೆ ಮಕ್ಕಳು ಮೈಂಡು. ನಿಮ್ಮ ಕಷ್ಟನ ಸ್ವಲ್ಪ ತೋರಿಸಿ ಬೆಳೆಸಿ, ಆವಾಗ ಅವ್ರಿಗೂ ಅರ್ಥ ಆಗುತ್ತೆ ನಮ್ಮನೆ ಪರಿಸ್ಥಿತಿ ಏನಿದೆ, ನಾವು ಹೆಂಗಿರಬೇಕು, ನಾವು ಹೆಂಗೆ ಬದುಕಬೇಕು ಅನ್ನೋದು ಅವರು ಯೋಚನೆ ಮಾಡ್ತಾರೆ. ಯಾರೇ ಆದರೂ ಅಷ್ಟೇ ಅಪ್ಪ, ಸುಲಭವಾಗಿ ಏನು ಮಾಡೋಕ್ಕೆ ಹೋಗ್ಬೇಡಿ ಮಕ್ಕಳಿಗೆ, ಕಷ್ಟದ ಬೆಲೆನ ತೋರಿಸಿ, ಆವಾಗ ಎಲ್ಲ ಮಕ್ಕಳು ಒಳ್ಳೆ ದಾರಿಗೆ ಬರ್ತಾರೆ. ನಾನು ಮಾತಾಡಿರೋದ್ರಲ್ಲಿ ಏನಾದ್ರು ತಪ್ಪಿದರೆ ಕ್ಷಮೆ ಇರಲಿ. ಏನಾದರೂ ನಿಮಗೆ ಅಭಿಪ್ರಾಯ ಇದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you all my friends.